ಏನ್ರಿ?
ಹೇಳ್ ಗೌರಿ, ಏನು?
ಅಲ್ರಿ, ನಾ ಇಲ್ಲಿ ಬಂದು ಕುಂತು ಎಷ್ಟೊತ್ತಾಯ್ತು ಗೊತ್ತೇನು? ಒಂದು ಹದಿನೈದು ಇಪ್ಪತ್ತು ನಿಮಿಷರ ಆಗಿರ್ಬೇಕು. ಅಷ್ಟೊತ್ತಿಂದ ನೋಡ್ಲಕತ್ತೀನಿ, ಒಂದು ಮಾತಾಡಲ್ ಹೋಗಿರಿ. ಏನು ನಿಮ್ದು ಲೋಕದಾಗ ನೀವೇ ಇದ್ದೀರಪ್ಪ ಅಂತ ಎಂತ ವಿಚಾರ ಮಾಡ್ಲಕತ್ತೀರಿ ನೀವು?
ವಿಚಾರಲ್ಲಕ್ಕೇನು, ನಿನಗೇನು ಗೊತ್ತಿಲ್ಲ ಅಂತಿಲ್ಲ, ಏನಿಲ್ಲ. ಅದೇ ರೊಕ್ಕ ಕೊಟ್ಟಿದ್ದಲ್ಲ, ಅದು ಇನ್ನ ಹೊಳ್ಳಿ ವಾಪಸ್ ಬರ್ತದನ್ನೋ ಭರೋಸೆನೇ ಉಳ್ದಿಲ್ಲ. ದಿನ ಹೋಗಿ ಹೊಂಟೀನಿ, ಅವ ಮಾತ್ರ ಸಿಕ್ಕೇ ಇಲ್ಲ. ಇನ್ನ ನನ್ನ ದೋಸ್ತ ಅವನು ಇನ್ನ ಬಂದಿಲ್ಲ. ಹ್ಯಾಂಗ್ ಮಾಡೋದು ಅಂತ ಚಿಂತೆ ಆಗ್ಲತ್ತದ. ಒಂದಲ್ಲ ಎರಡಲ್ಲ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿನ ಗೊತ್ತೇನು? ಅದೇ ಚಿಂತೆ ಮಾಡ್ಲಾಗತ್ತೀನಿ ನೋಡಿ, ಮತ್ತೇನಿಲ್ಲ.
ಏನು ಇಪ್ಪತ್ತು ಸಾವಿರ ಕೊಟ್ಟಿರಿ? ಅವತ್ತ ನಾ ನಿಮಗೆ ಎಷ್ಟು ಕೇಳ್ದ, ಎಷ್ಟು ಕೊಟ್ಟಿರಿ ಅಂತ. ನೀವೇನಂದ್ರಿ? ಏನು ಭಾಳ ಕೊಟ್ಟಿಲ್ಲ ಬಿಡು, ಏನು ಬಕ್ಕೋ ಕೊಟ್ಟಿಲ್ಲ, ಒಂದು ಎರಡು ಮೂರು ಸಾವಿರ ಅಂತ ಹಿಂಗೇನೋ ಅಂದ್ರಿ. ಈಗ ನೋಡಿದ್ರ ಇಪ್ಪತ್ತು ಸಾವಿರ ಅಂತೀರಲ್ರಿ. ನಿಮ್ಮ ಇಪ್ಪತ್ತು ಸಾವಿರ ರೀ, ಒಂದಲ್ಲ ಎರಡಲ್ಲ, ಇಪ್ಪತ್ತು ಸಾವಿರ ಕಳ್ಕೊಂಡು ನೀವು ಹಿಂಗೆ ಕೂತೀರಿ. ಇಟ್ಟು ಶಾಂತ ಕೂತಿರತ್ತಂದ್ರೆ ನನಗೆ ಅಜೀಬ್ ಆಗ್ಲಾಗತ್ತದ. ನಡ್ರಿ ನಿಮ್ಮ ಆ ಕಡೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಬರೆದು ಬರಮಂತ ಅವನ ಹೆಸರ ಮೇಲೆ.
ಏನಂತ ಕಂಪ್ಲೇಂಟ್ ಕೊಡ್ಲಿ? ಅವನ ಬಗ್ಗೆ ನನಗೆ ಏನು ಗೊತ್ತದ ಅಂಥೇಳಿ ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಲಿ ಹೇಳು? ಹಾ, ಇನ್ನ ನನ್ನ ದೋಸ್ತರ ಇದ್ದೀನೋ ಅಂತಂತಂದ್ರ ಅವನಿಗೆ ಅವನ ಬಗ್ಗೆ ಎಲ್ಲ ಗೊತ್ತು. ಅವನಿಗರ ಕರ್ಕೊಂಡು ಹೋಗಿ ಕೊಟ್ಟು ಬಂದ್ರು ಬರ್ತಿತ್ತು. ಇಲ್ಲಿ ಅವನು ಇಲ್ಲ, ಇವನು ಇಲ್ಲ. ನಾ ಏನಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕತ್ತದ ಹೇಳು? ಹಾ, ಏನು ಕೇಳಲ್ಲ ಹೋಗಿ. ಸುಮ್ಮನೆ ಹಿಂಗ ನಮ್ಮ ದೋಸ್ತನ ಮಾತು ಕೇಳ್ಕೊಂಡು ಹಿಂಗೆ ರೊಕ್ಕ ಕೊಟ್ಟಿನ್ರಿ ಅಂತಂದ್ರ ನನಗೆ ಉಗುದು ಕಳಿಸ್ತಾರ ಗೊತ್ತೇನು? ಕುನ ಇಲ್ಲ ಗೊತ್ತಿಲ್ಲದ ಮನುಷ್ಯಾಗ ಇಪ್ಪತ್ತು ಸಾವಿರ ಹೆಂಗೆ ಕೊಟ್ರಿ ನೀವು ಅಂತಂತಾರ. ಉಲ್ಟಾ ನನಗೆ ಕೇಳ್ಕೊತ ನಿಂದಿರ್ತಾರ. ಯಾಕೆ ಬೇಕು ಈ ತಲಿಬ್ಯಾನಿ ಅಂತ ಹೇಳಿ ನಮ್ಮ ದೋಸ್ತ್ ಬರಸಲಿನ ಕಾಯ್ಕೊಂಡು ಕುಂತೀನಿ ನೋಡು.
ದೋಸ್ತ ಬರತನ ಕಾಯ್ರಿ, ಮತ್ತೆ ಯಾಕೆ ವಿಚಾರ ಮಾಡ್ಕೋತ ಕುಂತೀರಿ? ನೋಡ್ರಿ ಬರ್ತದ ನಿಮ್ದು ದೋಸ್ತ ಬಂದನಂತಂತಂದ್ರ ಅವ ಯಾವ ಊರವ, ಎಲ್ಲಿ ಇರ್ತಾನ ಎಲ್ಲ ಸ್ವಲ್ಪ ಏನಾರ ಹೇಳಿದ್ರು ಮಾಡಿದ್ರು ಅಂತಂದ್ರ ಹೋಗಿ ಬರ್ಲಕ್ ಬರ್ತದ, ನೋಡ್ಕೊಂಡು ಬರ್ಲಕ್ ಬರ್ತದ. ಸುಮ್ಮನೆ ಯಾಕೆ ವಿಚಾರ ಮಾಡ್ಕೋತ ಕೂಡ್ತೀರಿ?
ಅದು ನಮ್ಮ ದೋಸ್ತ್ ಬಂದಾಗ ನೋಡ್ಲಕ್ ಬರ್ತದ ಬಿಡು. ಈಗ ಅದು ಹೊಂಟಿಲ್ಲ ಅಂತ ತಲ್ಯಾಗ ವಿಚಾರ ನನಗ. ಇದು ಪ್ರಮೀಳನ್ ಗಂಡ ಹತ್ತು ಲಕ್ಷ ರೂಪಾಯಿ ತಗೊಂಡು ಮೂರ್ ತಿಂಗಳು ಮುಗಿಲಕ್ ಬಂತು ಗೌರಿ. ಇನ್ನತನ ಒಂದು ಸರಿ ಒಂದು ದಿನನೂ ನಿಮ್ ರೊಕ್ಕ ತಗೋರಿ ಮಾವರಿ ಅಂತ ಹೇಳಿ ವಾಪಸ್ ಕೊಡಲ್ ಹೋಗ್ಯಾನ. ಒಂದ್ ಅರ್ಧ ರೊಕ್ಕರ ಕೊಟ್ಟಿರ್ಬೇಕಿತ್ತು ಇಟ್ಟತ್ತಿಗೆ. ಆ ರೊಕ್ಕದ ಹೆಸರೇ ತೆಗೆಲ್ ಹೋಗ್ಯಾನ. ಇನ್ನ ನಮ್ಮ ಪ್ರಮೀಳನೂ ಅಷ್ಟೇ, ಏನು ಅದ್ರ ಬಗ್ಗೆ ಮಾತೇ ಆಡಲ್ಲ. ಅಕ್ಕಿ ಆಯ್ತು, ಮಕ್ಕಳಾಯ್ತು, ಗಂಡಾಯ್ತು ಅಂತ ಹೇಳಿ ಇದ್ದು ಬಿಡ್ತಾಳ. ಒಂದು ಅಪ್ಪಗಾಲಿ ಅವ್ವಗಾಲಿ ಒಟ್ಟ ಈ ಕಡೆ ಹೊಳ್ಳಿ ನೋಡಲ್ಲ, ಒಂದು ಏನು ಮಾತಾಡಲ್ಲ, ಒಂದು ಏನಿಲ್ಲ. ಅದೇ ತಿಳಿವಲ್ದು. ಈಗ ನನ್ನ ಕೈ ಇಷ್ಟು ತಂಗಾಗ್ಯದ, ಒಂದೊಂದು ರೂಪಾಯಿಗೂ ನಾ ಕಷ್ಟಪಡ್ಲಾಗತ್ತೀನಿ ಗೊತ್ತೇನ್ ಗೌರಿ? ಅವ್ರ ರೊಕ್ಕ ಎದಕರ ಬರ್ತಾವ ಅಂಥೇಳಿ ನಾನು ತಂದು ಮನೆಗಿಟ್ಟಿದ, ಅವು ಅಷ್ಟು ಇವರೇ ತೊಗೊಂಡ್ಬಿಟ್ಟಾರ. ಈಗ ನಾನು ಒಂದೊಂದು ರೂಪಾಯಿಗೂ ಬೇರೆದವ್ರ ಬಲ್ಲಿ ಕೇಳೋ ಪಾಳಿ ಹೊಂಟದ ಗೊತ್ತೇನು? ನಿನ್ನ ಗಾಡಿ ಮಾಡಿದ ಅಲ್ಲ ಪೂಜಾ ಕರ್ಕೊಂಡು ಬರೋ ಸಲಿಂದ, ಅದಕ್ಕೆ ಗಾಡಿದ ರೊಕ್ಕ ಬ್ಯಾರೆದವ್ರ ಬಲ್ಲಿ ತೊಗೊಂಡು ಕೊಟ್ಟಿನ ಗೊತ್ತೇನು? ಎಷ್ಟು ಕಷ್ಟ ಆಗ್ಲತ್ತ ಗೊತ್ತೇನು ಒಂದೊಂದು ರೂಪಾಯಿಗೆ ನನಗೆ? ಯಾವುದು ನನಗೆ ಆದಾಯನೇ ಇಲ್ಲ. ಆ, ನಾವು ಒಮ್ಮೆ ಈಗ ಹೊಲ ಅನ್ಕೊಂಡು ಕುಂತಿರ್ತೀವಿ, ಈಗ ಅದ್ರ ಮೇಲೆ ಏನು ಬಂದಿರ್ತದ ಅದ್ರದ್ದು ಅಷ್ಟು ರೊಕ್ಕ ಅದ್ರ ಮೇಲೆ ನಾವು ಬದುಕು ಮಾಡಬೇಕು. ಈಗ ಅಷ್ಟು ರೊಕ್ಕನೇ ಈಗ ಹಳೆ ಕೊಟ್ಬಿಟ್ಟಿನಿ. ಈಗ ಹೆಂಗೆ ಮಾಡೋದು ನನಗೆ ಒಂದು ತಿಳಿಯಲ್ದು. ಒಂದ್ ಜರ ನೀನೇ ಕೇಳಿ ನೋಡ್ತೇನು ಸುಮ್ಮ.
ಹಳೆ ಅಂತರೂ ಹೊರಗಿನ ಹೊನ ರೀ, ಅವನಿಗೆ ಯಾರ ಏನು ಅನ್ನಕ್ಕೆ ಬರಲ್ ಬಿಡ್ರಿ. ಈಕಿಗೆ ಮಗಳಿಗೆ ತಿಳಿಯಲೇನು, ನಮ್ಮಪ್ಪ ಅವ್ವ ಹತ್ತು ಲಕ್ಷ ರೂಪಾಯಿ ಕೊಟ್ಟಾರ, ನನ್ನ ಗಂಡಗ ಇನ್ನ ಹೊಳ್ಳಿ ಕೊಡಲ್ ಹೋಗ್ಯಾನ, ಮೂರು ತಿಂಗಳು ಮುಗಿಲಕ್ಕೆ ಬಂತು, ಕೊಡಬೇಕು, ಅವ್ರಿಗರ ಯಾರಾರ ತಂದು ಹಾಕೋರು, ನಮ್ಮಪ್ಪ ಅವ್ವ ಹೊಲದ ಮೇಲೆ ಬದುಕ್ತಾರ, ಹೊಲದ ಆದಾಯ ಮೇಲೆ ಬದುಕ್ತಾರ, ಕೊಡಬೇಕು ಅಂಥೇಳಿ ಈಕಿಗೆ ತಿಳಿಯಲ್ಲ ಮಗಳಿಗೆ. ಆ ಒಂದು ಸುದ್ದಿ ಒಂದು ದಿನ ಸುದ್ದಿ ತೆಗಲ್ರಿ, ಒಂದು ದಿನ ಸುದ್ದಿ ತೆಗಲ್ಲ. ಆಯ್ತವ ಅಂತರೂ ಮುಂಜಾನೆ ಹೋದ ಸಂಜೆಗೆ ಬರ್ತಾನ, ಆಫೀಸ್ಗೆ ಹೋದವ. ಇನ್ನು ಮಕ್ಕಳಿಗಂತರೂ ಅದೇ ಆಡಕ್ಕೆ ಬಿಡಲ್ಲ, ಒಂದು ಏನಿಲ್ಲ, ಅದಿಟ್ಟು ಮೊಬೈಲ ವಿಡಿಯೋ ಗೇಮ್ ಅಂತದ ಏನೋ ಅದು ಕೊಟ್ಟು ಬಿಡ್ತಾಳ, ಆಯ್ತು ಅವ್ರ ರೂಮ್ನಾಗೆ ಇರ್ತಾವ. ಇನ್ನು ಈಕಿ ಆ ಪಾರ್ಟಿ ಅಂತ ಅದು ಅಂತ ಓಡಾಡ್ಕೋತ ಹೋತಾಳ. ನನಗಂತರೂ ಇವ್ರದ್ದು ವಿಚಿತ್ರ ಅನ್ಸ್ಲತ್ತದ ಬಿಡ್ರಿ. ಈಗ ಏನಾರ ಅಂತೀನಿ ಸಿಟ್ಟು ಮಾಡ್ಕೊಂಡು ಬಿಡ್ತಾಳ. ಸುಮ್ಮ ಯಾಕೆ ಬೇಕಂತೇಳಿ ಆಕಿನ ಉತ್ಸಾಬರಿನೇ ಬ್ಯಾಡತ್ ಸುಮ್ಮ ಕೂತೀನಿ ನೋಡಿ ನಾನಂತರೂ. ಏನು ಮಾಡಬೇಕು ಈಗ, ಹಲ್ಲೂ ನಮ್ಮದೇ ಬಾಯಿನೂ ನಮ್ಮದೇ ಆಗ್ಬಿಟ್ಟದ, ಅಲ್ಲಕ್ಕೂ ಬರಲ್ಲ ಆಡಕ್ಕೂ ಬರಲ್ಲ. ಒಟ್ಟ ಅಕ್ಕಿಂದ ಅಟ್ಟೆ ವಿಚಾರ ಮಾಡ್ತಾಳೆ ನೋಡ್ರಿ, ಗಂಡ ಮಕ್ಕಳು ಅಕ್ಕಿ ಅಷ್ಟೇ, ಮತ್ತಾರು ಬೇಡ ಅಕ್ಕಿಗೆ. ನೋಡ್ರಿ ಇಷ್ಟು ದಿನದಾಗ ಒಂದೇ ಒಂದಿನ ಅವ್ವ ನೀ ಹೈರಾಣಾತಿ, ನಾ ಎಲ್ಲ ಮಾಡ್ತೀನಿ ಬಿಡು, ನೀ ಯಾಕೆ ಇದು ಮಾಡ್ತಿ ಅಂಥೇಳಿ ಒಂದರ ದಿನ ನನ್ನ ಕೆಲಸ ಬಿಡಿಸಾಳ, ಒಂದು ದಿನ ಬಿಡಿಸಿಲ್ಲಕ್ಕಿ. ಇವತ್ತು ನೋಡ್ರಿ ಪೂಜಾ ನಿನ್ನೆ ಬಂದಾಳ ಊರ್ಲಿತ್, ನೀನು ರಾತ್ರಿ ಬಂದ ಅಷ್ಟು ಹೈರಾಣಾಗ್ಯಾಳ ಅಂದ್ರೂ ನನಗೆ ಈ ಕಡೆ ತೆಗೆದು ಈ ಕಡೆ ಇಡ್ಲಕ್ ಬಿಟ್ಟಿಲ್ಲಕ್ಕಿ ಗೊತ್ತೇನು. ಇಷ್ಟೇ ಕೂತೀನಿ ನೋಡಿ ಮುಂಜಾನೆ ಹಿಡಿದು ಒಂದು ಐದಕ್ಕೆ ಎದ್ದಿದ್ದ ಹುಡುಗಿ ಎಲ್ಲ ಕೆಲಸ ಮಾಡ್ಯಾಳ ಗೊತ್ತೇನು. ಊಟ ತಿಂಡಿ ಪ್ರತಿ ಒಂದು ಬಟ್ಟಿ ಭಾಂಡೆ ಎಲ್ಲ ಎಲ್ಲ ಮಾಡು ಮಾಡತ್ ಹುಡುಗಿ. ಈಗ ಜರ ಹೋಗವ ಮಕ್ಕೋ ಎಟ್ಟಂತ ಹೈರಾಣಾತಿ ಅನ್ನೋದು ಹೋಗ್ಯಾಳ ನೋಡ್ರಿ ಮಕ್ಕೊಲಕ್ಕ. ಹಿಂಗಿರ್ಬೇಕು ಹೆಣ್ಮಕ್ಳು, ತಿಳಿದು ನಡಿಬೇಕು. ಈಕಿ ಮಗಳಂತೀರ, ಮಗಳು ಮಂದಿಕಿನ ಅತೀತ ಮಾಡ್ಲಕತ್ತಾಳ. ನಾವೇನೋ ಅನ್ಬಾರ್ದು ಅನ್ಬಾರ್ದು ಅಂತಂದ್ರ ಅನ್ಸ್ಕೊಂಬಂಗೆ ಮಾಡ್ಲಕತ್ತಾಳ್ರಿ. ಏನು ಮಾಡ್ಬೇಕೋ ಏನು ಸುದ್ದಿ ಒಂದು ತಿಳಿವಲ್ದು. ಈ ಹಂಗೂ ಅನ್ಕೋತಾಳ್ರಿ ನಮ್ಮ ಬಗ್ಗೆ, ಹಿಂಗೂ ಅನ್ಕೋತಾಳ. ಒಂದ್ಸರಿ ಕರ್ದು ಕೇಳಂತಾಳ್ರಿ, ಹಿಂಗಾದ್ರೆ ಹೆಂಗ ಮತ್ತು ಒಂದೊಂದು ರೂಪಾಯಿಗೂ ನೀವು ಮಂದಿ ಬಲಿ ಕೇಳೋದದು ಯಾಕೋ ನನಗೆ ಚಲೋ ಅನ್ಸಲ್ಲ, ಕರೆದು ಕೇಳ್ತೀನಿ ತಾಳ್ರಿ. ಈಗ ಕೇಳ್ದಂತಂದ್ರೆ ಮತ್ತು ಸಂಜೆಗೆ ಯಾಕಿನ ಗಂಡ ಬಂದನಂತಂದ್ರೆ ಕೇಳಿ ಏನು ಅನ್ನೋದು ಹೇಳ್ತಾಳ. ಒಂದು ಹತ್ತು ಲಕ್ಷ ರೂಪಾಯಿ ಅಂತಂದ್ರೆ ಒಂದು ಐದು ಲಕ್ಷ ರೂಪಾಯಿ ಕೊಡ್ಬೇಡ್ದ ಹೊಳ್ಳಿ. ಇನ್ನೊಂದು ನಿಮ್ಮದು ಬಿ ತಪ್ಪದ ಬಿಡ್ರಿ. ಅವತ್ತ ರೊಕ್ಕ ಕೊಡೋ ಟೈಮಿಗೆ ಇರ್ಲಿ ಬಿಡಪ್ಪ, ನೀ ಏನು ಹೊರಗಿನವ ಇದ್ದೇನು, ನಮಗೆ ಮಗ ಇದ್ದಂಗ ಅಂಥೇಳಿ ನೀವು ಬಿ ದೊಡ್ಡ ಮಾತಾಡಿ ಕೊಟ್ಟು ಬಿಡ್ರಿ. ಮತ್ತು ಅವ ಯಾಕೆ ಕೊಡ್ತಾನ ಮತ್ತು ಒಂದೊಂದು ರೂಪಾಯಿ ಅಂತಂದ್ರೆ ಭೀ ಈಗಿನ ಕಾಲದಾಗ ಗಳಿಸೋದು ಎಷ್ಟು ಕಷ್ಟ ಅದ ಗೊತ್ತೇನು. ಅಂಥದ್ರ ಹತ್ತು ಲಕ್ಷ ರೂಪಾಯಿ ಪುಕ್ಷಟೆ ಸಿಕ್ಕ್ಯಾವ ಅಂತ ಅನ್ನೋದು ಅವ ಬಿ ಸುಮ್ ಕೂತಾನ. ಮತ್ತು ಅವನಿಗೇನು, ನೀವು ಬಿ ಅವತ್ತು ಹಂಗೆ ಅನ್ಬ್ಯಾಡ್ದಿತ್ತು. ಈಗ ಹೋಲ್ ಬಿಡ್ರಿ, ಈಗ ಕರಿತೀನಿ ತಡ್ರಿ, ಕರೆದು ಕೇಳಮ್ಮಂತ. ಪ್ರಮೀಳಾ, ಏ ಪ್ರಮೀಳಾ, ಏನ್ ಮಾಡ್ಲಕತ್ತಿ ಜರ ಬಾವ ಇಲ್ಲಿ.
ಹಾವ ಹೇಳು.
ಊಟ ಮಾಡ್ದೇನು? ನಾವು ಅವಾಗೆ ಕರ್ದೇವವ್ವ ನಿನಗೆ ಊಟಕ್ಕ, ಅವಲ್ಲ ನಾ ಆಮೇಲೆ ಮಾಡ್ತೀನಿ ಅಂತ ಹೇಳ ಅಂತಂದು, ಅದಕ್ಕೆ ಮತ್ತೆ ಈಗರ ಮಾಡ್ದಿಲ್ಲ ಅಂತ ಕೇಳಕತ್ತೀನಿ.
ಹ್ಞೂ, ಅವಾಗ ನೀವು ಕರೆದಾಗ ನನಗೆ ಹಸು ಆಗಿದ್ದಿಲ್ಲ. ಆಮೇಲೆ ಊಟ ಮಾಡ್ದೆ, ಮಕ್ಕಳು ನಾನು ಕುಂತು ಎಲ್ಲರೂ ಊಟ ಮಾಡಿದೆವು.
ಮಕ್ಕಳಿಗೆ ಒಂದ್ ಜರ ಆಡ್ಲಕ್ ಬಿಡು ಹೊರಗ ಅಂತ ನಿನಗೆ ಹೆಸರು ಹೇಳ್ಬೇಕವ. ಅದೇನೋ ವಿಡಿಯೋ ಗೇಮ ಮೊಬೈಲ ಅನ್ಕೋತಾ ಕುಂತು ಬಿಡ್ತಿ, ಒಂದ್ ಜರ ಹೊರಗೆ ಬಿಡಲ್ಲ ನೋಡ್ ನೀ ಅಂತರು. ನಿನಗಿದೆ ಪ್ಯಾಟಿ ಆಗ್ಬಿಟ್ಟದ, ನಾವೇ ನಿನಗ ಹೊರಗಿನವ್ರಾಗ್ಬಿಟ್ಟಿದೆವು. ಅಜ್ಜ ಅಜ್ಜಿ ಬಲ್ಲಿ ಆಡ್ಲಿ ಅನ್ನೋದಿಲ್ಲ ನೋಡಿ ನಿನಗೆ ಒಂದ್ ಜರನು.
ಇಲ್ಲಿ ಬಿಡವ, ಅವ್ರಿಗೆ ಅದೆಲ್ಲ ಅಭ್ಯಾಸ ಇಲ್ಲ, ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಅಲ್ಲೇ ಆಡ್ತಾರೆ ಬಿಡು. ಈಗ ಹೋಲ್ ಬಿಡು. ಈಗ ಎದಕ್ಕೆ ಕರ್ದೀನಿ ನನಗೆ? ಇದೇ ಕೇಳಕ್ಕೆ ಕರ್ದೇನು?
ಇತ್ತೀಚಿಗೆ ಮಕ್ಕಳು ಭಾಳ ಹಚ್ಕೊಂಡಿರು ತಾತ ಅಜ್ಜಿ ಅಂತ ಹೇಳಿ ಬರ್ತಿರು ಮಾಡ್ತಿರು. ನೀ ಮತ್ತೇನ್ ಮಾಡ್ದೋ ಏನೋ ಬೈದೋ ಏನ್ ಮಾಡ್ದೋ ಅವಕ್ಕ ಅವಕ್ ಮತ್ ರೂಢ ತಪ್ಪೇದ್ ನೋಡ್, ನಂಬಲ್ಲಿ ಬರಲಿ ಅಂತ ಹೊಟ್ಟೆ.
ಇಲ್ಲಪ್ಪ, ನಾಯಕ್ ಬೈಲಿ, ಅವರೇ ವಿಡಿಯೋ ಗೇಮ್ ಹಿಡ್ಕೊಂಡು ಕುಂತಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಹೊರಗೆ ಹೋಗ್ಬೇಕು ಮಾಡಬೇಕು ಅಂತ ಅನ್ಸಲ್ಲ. ನನಗೆ ಸ್ವಲ್ಪ ಕೆಲಸ ಅದ, ನೀವು ಎದಕ್ಕೆ ಕರ್ದಿರ ಅನ್ನೋದು ಹೇಳ್ರಿ.
ಏನ್ ಕೆಲಸ ಮಾಡ್ತಾವ ಏನವ, ಮೂರ್ ಹೊತ್ತು ಕೆಲಸ ಅದಾನೆ ಅಂತ ಹೇಳ್ತಿ. ಅಪ್ಪ ಒಂದ್ ಸಂಗಟ ಕುಂತಿ ಒಂದ್ ದಿನ ಮಾತಾಡ್ದಕ್ಕಲ್ಲ, ಒಂದ್ ಅತ್ತಿಗೆ ಮುಂದ್ ಸಂಗಟ ಮಾತಾಡಕ್ಕಲ್ಲ, ಏನಲ್ಲವ. ನಿನ್ ಲೋಕದಾಗ ನೀನೇ ಇದ್ದು ಬಿಡ್ತಿ. ನಿನ್ನ ನಿಮ್ಮ ಅತ್ತಿಗೆ ಬಂದಾಳ, ಮುಂಜಾನೆ ಎದ್ದಳಕ ಆಕಿನ ಸಂಗಟ ಒಂದ್ ಜರ ಮಾತಾಡ್ದಿ ಆ ಏನಿಲ್ಲ. ಆಕಿನೇ ನಿನಗ ಮ್ಯಾಲ್ ಬಿದ್ದು ಮಾತಾಡಿದಳು ಪಾಪ, ಆರಾಮಿದ್ದೇನ್ ಪ್ರಮೀಳ ಮಕ್ಕಳದ ಆರಾಮರ ಮಾಡ್ಯಾರ ಅಂತೆಲ್ಲ ಕೇಳ್ದು ಹುಡುಗಿ. ನೀ ನೋಡಿದ್ರೆ ಒಟ್ಟಕ್ಕಿ ಮಾತಾಡಕ್ ತಯಾರಿಲ್ಲ.
ಅಲ್ಲೋ ಆಯ್ತಾ, ನಿನ್ನೆ ಬಂದಾಳಿನ ನಿನ್ನ ಸೊಸಿ, ಇವತ್ತೇ ಚಾಲು ಮಾಡಿಬಿಟ್ಟೆ ಮತ್ತ? ಅಕ್ಕಿನೇ ಮಗಳಾಗ್ಯಾಳ, ನಾನೇ ಸೊಸಿ ಆಗ್ಬಿಟ್ಟಿನಿ ನಿನ್ನ ದೃಷ್ಟಿನ್ಯಾಗಂತ್ರು. ತಲೆ ಮ್ಯಾಲ ಹೊತ್ಕೊಂಡು ಒಂದು ಅಳತಿ ಮೆರವಣಿಗೆ ಮಾಡ್ತೀನಿ ನೋಡವ್ವ ನೀ ಅಂತರು ನಿನ್ನ ಸೊಸಿಗೆ. ನೀನಂತ ಅತ್ತಿ ಭೂಮಿ ಮೇಲೆ ಮತ್ತೆ ಯಾರ ಹರನೋ ಏನು, ನೀವು ಒಬ್ಬಾಕಿನೇ ಇದ್ದು, ಇಲ್ಲ ಇಂಥ ಸೊಸಿ ಮತ್ತು ಈ ಭೂಮಿ ಮೇಲೆ ಬೇರೆ ಯಾರ ಹರನೋ ಏನಕ್ಕೆ ಒಬ್ಬಾಕಿನೇ ಹಳನೋ ಅಂದಂಗೆ ಮಾಡ್ತೀರ ಕಡೆ.
ಹೋಲ್ ಬಿಡವ್ವ, ನಾವೊಂದು ಅನ್ನೋದು ನೀವೊಂದು ಅನ್ನೋದು ಸುಮ್ಮನೆ ಯಾಕೆ ಬೇಕಾದೆಲ್ಲ. ನೀವೊಂದು ತಿಳ್ಕೊತಿ, ನಾವೊಂದು ಬೇರೆ ರೀತಿನಾಗ ಹೇಳಿರ್ತೀನಿ, ನೀ ಬ್ಯಾರೆನೇ ಅನ್ಕೋತಿ. ಅದು ಬಿಡು ಹೋಗ್ಲಿ. ಇದು ನಿನ್ ಗಂಡ ಅವತ್ತ ರೊಕ್ಕ ಕೊಟ್ಟೆವಲ್ಲ ಹತ್ತು ಲಕ್ಷ ರೂಪಾಯಿ ನಿಮ್ಮ ಅಪ್ಪ ಕೊಟ್ಟನಲ್ಲ, ಮತ್ತು ಅದು ಏನು ಕೊಡೋದದು ಏನು ಏನಾರ ಹೇಳೇನೇನು ನಿನ್ನ ಮುಂದೆ?
ಅವತ್ತೇ ಅಪ್ಪ ಬ್ಯಾಡ ಅಂದನಲ್ಲವ, ವಾಪಸ್ ಕೊಡ್ತೀನಂತ ಇವ್ರಂದ್ರೆ ಎದಕ್ಕೆ ಬ್ಯಾಡ ಇರಲ್ಯಾಕ, ಅದ್ರಾಗೇನು ನೀವು ಬಿ ನನಗೆ ಮಗ ಇದ್ದಂಗ ಅದು ಇದ್ದಂಗ ಅಂತ ಹೇಳಿ ಅಂತಂದ್ರು. ಈಗ ನೋಡಿದ್ರೆ ಹಿಂಗಲ್ಲಾಗತ್ತೀರಿ. ಈಗ ನಿನ್ನ ಸೊಸಿ ಏನಾರ ಕಿವ್ಯಾಗ ಹಾಕ್ಬಿಟ್ಟೋಳೇನು ನಿನಗೆ?
ಪ್ರಮೀಳ, ಇದ್ರ ಪೂಜೆಗೆ ಯಾಕೆ ನಡುತ್ತಾ ಇರ್ತೀನಿ ನೀನು? ಇಷ್ಟಕ್ಕೂ ಅಕ್ಕಿಗೆ ಈ ವಿಷಯನೇ ಗೊತ್ತಿಲ್ಲ ಏನು? ನಾವು ನಿನ್ನ ಗಂಡಗೆ ರೊಕ್ಕ ಕೊಟ್ಟಿದ್ದ ಅಕ್ಕಿಗೆ ಗೊತ್ತೇ ಇಲ್ಲ. ನೀನು ತಟ್ಕ ಪುಟ್ಕಕ್ಕೆ ಎಲ್ಲಕ್ಕ ಆಕಿಗೆ ನಡು ತರಬೇಡ ಹೇಳಕತ್ತೀನಿ ನಾನು ನಿನಗೆ, ಹೀಗೆ ಹೇಳಕತ್ತೀನಿ. ಇಷ್ಟಕ್ಕೂ ಈ ಮನೆ ನೀ ಇದ್ದನ್ನೋದಕ್ಕೆ ಆಕಿನೇ ಕಾರಣ, ಅದು ನೆನಪಿರ್ಲಿ ನಿನಗೆ.
ಇಷ್ಟು ದಿನ ಆಯಿತು ನಮ್ಮ ಅವ್ವ ಅಪ್ಪ ನನಗೆ ಕೊಟ್ಟಿದ್ರಕ್ಕ ವಾಪಸ್ ಕೇಳಿದಿಲ್ಲ. ಈಕಿ ಬಂದಾಳ ಬಂದಾಳ ನಿನ್ನ ಇವತ್ತು ನೋಡು ನಮ್ಮವ್ವ ಎಷ್ಟು ಬದಲಿ ಆಗ್ಯಾಳ. ಮಾಡ್ತೀನಿ ತಡಿ ಈಕಿಗೆ. ಅತ್ತಿಗೆಮ್ಮ ನಿನಗೇನು ನಿನಗೆ ನೆಮ್ಮದಿಲಿ ತಿರ್ಲಿಕ್ಕೆ ಬಿಡಲ್ಲ ನಾನು, ನೋಡ್ತಿರು ನೀನು.
ಪ್ರಮೀಳ, ಏನು ವಿಚಾರ ಮಾಡ್ಲಾಕತ್ತಿದಿ? ಜರ ನಾ ಹೇಳೋದು ಶಾಂತ್ಲಿಂದ ಕೇಳ್ಕೊ. ಸುಮ್ಮನೆ ನೀನು ಸಿಟ್ಟು ಮಾಡ್ಕೊಳ್ಳೋದು ಜರ ಕಮ್ಮಿ ಮಾಡು. ನೋಡು ಅದು ಎಷ್ಟು ಸಿಟ್ಟು ಮಾಡ್ಕೊಂಡಿದಿ.
ಬಿಡವ್ವ, ನಾ ಯಾಕೆ ಸಿಟ್ಟು ಮಾಡ್ಕೊಲಿ, ಇವ್ರು ಬರಲಿ ಸಂಜೆಕ ಕೇಳ್ತೀನಿ ತಗೋ, ಕೊಟ್ಟರ ಅಂತಂದ್ರೆ ಕೊಟ್ಬಿಡ್ತೀನಂತ.
ನೀನು ಸಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಏನು ನಿಮ್ಮಪ್ಪಂದು ಈಗ ಒಂದೊಂದು ರೂಪಾಯಿಗೂ ಕಷ್ಟ ಆಗ್ಬಿಟ್ಟದವ. ಅದು ನಿನ್ ಗಂಡ ಕೊಟ್ಟಿದ್ದ ಹತ್ತು ಲಕ್ಷ ರೂಪಾಯಿ ಎದ್ರದಂತ ಹೇಳ್ದಿ ಹೊಲದದು. ಅದು ಈ ವರ್ಷ ಬೆಳೆ ಬೆಳ್ತದಂದ್ರೆ ಮುಂದಿನ ವರ್ಷ ಅದು ಆದಾಯ ಬರ್ತದೋ ಇಲ್ಲೋ ಗೊತ್ತಿಲ್ಲ. ನಾವು ಅದು ಆದಾಯ ಬರತನ ಇವ್ರ ರೊಕ್ಕದ ಮೇಲೆ ಬದುಕಬೇಕು. ಯಾಕ ನಿನಗೆ ಗೊತ್ತಿಲ್ಲೇನು? ಹಾಂ, ನಿಮ್ಮವ್ವ ಅಪ್ಪ ಹೊಲ ನಂಬ್ಕೊಂಡೆ ಬದುಕ್ಲಾಗತ್ತಾರ ಅಂಥೇಳಿ ನಿನಗೆ ಗೊತ್ತಿಲ್ಲ? ಲೆಕ್ಕದಂತ ನೋಡಿದ್ರ ನೀನು ತಿಳಿದು ಕೊಡಬೇಕಿತ್ತು. ಅದು ಬಿಟ್ಟು ಈಗ ನೋಡು, ರೊಕ್ಕ ಕೇಳಿದ ಸಲಿಂದ ಹಿಂಗೆ ಬೇಜಾರು ಮಾಡ್ಕೊಳಕತ್ತಿದವ. ಏನು ಹೇಳಬೇಕು? ಏನು ನಮಗರ ನಿಮ್ಮ ಅಣ್ಣ ಹಣ ತಂದು ಹಾಕ್ಲಕ್ಕ? ಹಾಂ, ಯಾರು ನೋಡ್ಬೇಕು ಹೇಳು? ನಮ್ಗೆ ಯಾರು ನೋಡ್ಕೋಬೇಕು? ಹಾಂ, ಜರ ವಿಚಾರ ಮಾಡೆ ಹುಡುಗಿ.
ಅಪ್ಪ, ನಾ ಏನು ಬೇಜಾರು ಮಾಡ್ಕೊಂಡಿಲ್ಲ, ನನಗೂ ಎಲ್ಲ ತಿಳಿತದ. ಅಣ್ಣನೂ ಇಲ್ಲ, ಯಾರೂ ಇಲ್ಲ, ಈಗ ಹೊಲದ ಮೇಲೆ ಬದುಕಬೇಕು ನಮ್ಮ ಅವ್ವ ಅಪ್ಪ ಅಂತ ನನಗೂ ಗೊತ್ತದ. ನೀ ಏನು ಚಿಂತೆ ಮಾಡಬೇಡ, ನನಗೂ ವಿಚಾರ ಮಾಡಿದ್ದು ನಾನು. ಆವಾಗೆ ನಾವು ಮಾತಾಡ್ಕೊಂಡಿವಿ, ಅವರು ಬಿಸ್ನೆಸ್ನಾಗ ಇನ್ವೆಸ್ಟ್ ಮಾಡ್ಯಾರಲ್ಲ, ಅದ್ರದ್ದು ಇನ್ಕಮ್ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿ ನಿಮಗೆ ಕೊಟ್ಟು ಬಿಡ್ಬೇಕಂತ ಹೇಳಿ ಅವಾಗೆ ಅಂದ್ಕೊಂಡಿದ್ದೇವೆ ನಾವು. ಅಷ್ಟೇ ನಾವು ಕೊಡ್ಬೇಕನ್ನಷ್ಟೊತ್ತಿಗೆ ನೀವೇ ಇವತ್ತು ಕೇಳಿಬಿಟ್ಟಿರಿ. ನಾ ಹೇಳ್ತೀನಿ ತಗೋ, ಇವರು ಸಂಜೆಗೆ ಬರ್ತಾರಲ್ಲ, ಬಂದಳಕ್ಕೆ ಹೇಳ್ತೀನಿ, ಅವ್ರ ಕೈಲಿಂತ ಹೇಳಿಬಿಟ್ಟು ಕೊಡ್ಲಕ್ಕೆ ಹಚ್ತೀನಂತ. ನೀ ಏನು ವಿಚಾರ ಮಾಡಬೇಡ, ನಾ ಏನು ಬೇಜಾರು ಮಾಡ್ಕೊಂಡಿಲ್ಲ. ಏನು ಇಷ್ಟಕ್ಕೂ ನಾ ಏನು ಹೊರಗಿನವ್ರಿಗೆ ಕೊಡ್ಲಾಕತ್ತೀನೇನು? ನಮ್ಮವ್ವ ಅಪ್ಪಗ ನಿಮ್ಗೆ ಕೊಟ್ಟರೇನು ಹೊರಗೆ ಎಲ್ಲಾರ ಹೋಗ್ತದೇನು? ನೀ ಏನು ವಿಚಾರ ಮಾಡಬೇಡವ್ವ, ನಾ ಕೊಡ್ತೀನಂತ ಆಯ್ತಾ? ನೀ ಚಿಂತೆ ಮಾಡಬೇಡ. ಏನು ಅಪ್ಪ, ನಾ ಇವ್ರು ಬರೋದು ಮಾತಾಡ್ಬಿಟ್ಟು ನಿಮ್ಗೆ ಅದು ಏನದಲ್ಲ ಅಮೌಂಟ, ಅದು ಸ್ವಲ್ಪ ಆದ್ರೂ ಸ್ವಲ್ಪರ ಕೊಡ್ತೇವೆ, ಇಲ್ಲ ಅಷ್ಟು ಆದ್ರೂ ಅಷ್ಟರ ಕೊಡ್ತೇವೆ. ನೀವೇನು ಚಿಂತೆ ಮಾಡಬೇಡ್ರಪ್ಪ, ಏನು ರೀ ಚಿಂತೆ ಮಾಡಬೇಡ್ರಿ. ನಾ ಏನು ಸಿಟ್ಟು ಮಾಡ್ಕೊಂಡಿಲ್ಲ. ನಾ ಏನು ಬರ್ತೀನಿ, ನಂಗೆ ಸ್ವಲ್ಪ ಕೆಲಸ ಅದ. ಏನು ಇಲ್ಲ ಈಗ ಇವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ಮತ್ತು ಸ್ವಲ್ಪ ಏನಾರ ಅಮೌಂಟ್ ಇದ್ದೀವಿ ಅಂತಂದ್ರೆ ಮನೆಗೆ ಬರೋ ಟೈಮಿಗೆ ತೊಗೊಂಡು ಬರ್ತಾರೆ, ಮತ್ತು ಕೊಡ್ತೀನಂತ. ಏನು ನಾ ಈಗ ಹೋಗ್ತೀನವ್ವ, ಸ್ವಲ್ಪ ಕೆಲಸ ಅದ.
ಹ್ಞೂ ಆಯ್ತು ತಗೋವ.
ಮಾಡ್ತೀನಿ ತಡಿ. ನೀ ನಮ್ಮ ಮನ್ಯಾಗ ಒಕ್ಕರ್ಸಿದ್ ಒಕ್ಕರ್ಸಿದಿ ಹತ್ತು ಲಕ್ಷ ರೂಪಾಯಿ ವಾಪಸ್ ಕೊಡೋ ಪರಿಸ್ಥಿತಿ ಬಂತ ನನಗೆ.
ಗೌರಿ, ಆಕಿ ಬೇಜಾರ್ ಮಾಡ್ಕೊಂಡು ಹೋಗ್ಬಿಟ್ರು.
ಬಿಡ್ರಿ, ಆಕಿ ಯಾವತ್ತು ಬೇಜಾರು ಮಾಡ್ಕೊಂಬಲ್ಲ, ಎಲ್ಲದಕ್ಕ ಬೇಜಾರು ಮಾಡ್ಕೋತಾಳ. ನೋಡಿಲ್ಲೇನು ಹೀಗೆ ಸುಮ್ಮನೆ ಪೂಜನ್ ಮೇಲೆ ಹೊಂಟಾಳ. ಆಕಿಗೇನು ಗೊತ್ತದ ಏನು? ಆಕಿನ ಸಲಿಂದ ನೀವು ರೊಕ್ಕ ಕೇಳಾಕತ್ತಿರತ್ತ ನೋಡ್ರಿ ಹೆಂಗೆ ಮಾತಾಡ್ತಾಳ. ಏನೇ ಅನ್ರಿ, ಬುದ್ಧಿ ಭಾಳ ಅಂದ್ರೆ ಭಾಳ ಕಮ್ಮದ ನೋಡ್ರಿ, ಬುದ್ಧಿ ಮಟ್ಟ ಭಾಳ ಕಮ್ಮದ. ಒಟ್ಟಕ್ಕಿಗೆ ನನ್ನೋರು ತನ್ನೋರು ಇದು ಯಾವುದು ಇಲ್ಲ ನೋಡ್ರಿ. ಬರೀ ಒಬ್ಬಕಿನೇ ಇರ್ಬೇಕಂತಾಳ, ಬರೀ ಆಕಿಂದ ಅಷ್ಟೇ ಲೆಕ್ಕ ಹಾಕ್ತಾಳ. ಎಂದಿನ ಹೇಳ್ದಕ್ಕಿ ಹಂಗೆ ಸ್ವಾರ್ಥಿನೇ ಸ್ವಾರ್ಥಿಯಾಗೆ ಬೆಳ್ಕೊತ ಬಂದಾಳ. ಮತ್ತು ಈಗ ಆಕಿಗೆ ವಿಚಾರ ಮಾಡಂತಂದ್ರೆ ಎಲ್ಲಿ ಮಾಡ್ತಾಳ? ನೀವೇನು ನೋಡಿಲ್ಲ ಆಕಿನ ಗುಣ? ಸುಮ್ಮನೆ ಯಾಕೆ ಚಿಂತೆ ಮಾಡ್ಕೊತ ಕೂಡ್ತೀರಿ? ಹೋಗ್ಲಿ ಬಿಡ್ರಿ. ಆಕಿನ ಗಂಡ ಕೇಳ್ತೀನಿ ಅಂದಾಳಲ್ಲ, ಕೇಳಲ್ಯಾಕ ಕೊಟ್ಟನು ಅಂತಂದ್ರೆ ನೀವು ಬ್ಯಾಡದು ಅನ್ಬೇಡ್ರಿ. ಎಷ್ಟು ಕೊಡ್ತಾನೆ ಕೊಡಲ್ಯಾಕ ತಗೋರಿ.
ಅಲ್ಲ, ನಾಯಕ್ ಬ್ಯಾಡಲ್ಲಿ ನನಗ್ ಬೇಕಾಗ್ಯದಂತಾರ ಈಗ ನಿನ್ ಕೈಲಿಂದ ಕೇಳಕ್ ಹಚ್ಚಿನಿ, ಮತ್ ನಾಯಕ್ ಬ್ಯಾಡಲ್ಲಿ ಕೊಡ್ಲಾಕತ್ತಾರ. ನೀ ಒಂದ್ ವಿಚಿತ್ರ ಹೇಳ್ತಿ ನೋಡು. ತಗೋತೀನಿ ತಗೋ, ನಾ ಅವ ಎಟ್ಟೆ ಕೊಡ್ಲಕ್ಕ ತಗೋತೀನಿ.
ದಯವಿಟ್ಟು ಎಲ್ಲರೂ ಕತಿ ನೋಡಿ ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ ಕತಿಗೆ. ಫಸ್ಟ್ ಟೈಮು ಯಾರು ನಮ್ಮ ಚಾನಲ್ ನೋಡ್ಲಾಕತ್ತೀರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋವಾಗಲೇ ಒಂದು ನೋಟಿಫಿಕೇಶನ್ ಬಟನ್ ಇರ್ತದ್ರಿ, ಆನ್ ಮಾಡ್ಕೊರಿ. ಅಂದ್ರೆ ನಾವು ಯಾವಾಗ ಕತಿ ಹಾಕಿದ್ರು ಅದು ನಿಮ್ಗೆ ರೀಚ್ ಆಗ್ತಿರ್ತದ್ರಿ. ಕತಿ ನೋಡಿಬಿಟ್ಟು ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ, ಕಮೆಂಟ್ ಹಾಕೋದು ಮರಿಲಕ್ ಹೋಗ್ಬೇಡ್ರಿ. ದಯವಿಟ್ಟು ಕಮೆಂಟ್ ಹಾಕ್ರಿ. ಕತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿರಿ. ಆದಷ್ಟು ನಿಮ್ಮದು ಫೇಸ್ಬುಕ್ ಅಕೌಂಟು, ಇನ್ಸ್ಟಾಗ್ರಾಮ್ ಅಕೌಂಟು ಇತ್ತಂತಂದ್ರೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ ರೀ. ನಿಮ್ಮ ಸಪೋರ್ಟು ನನಗೆ ಎಷ್ಟು ಸಿಗ್ತದಲ್ರಿ ಅಷ್ಟು ಕತಿ ಮಾಡಿ ಹಾಕ್ಲಕ್ಕ ಇಂಟ್ರೆಸ್ಟ್ ಬರ್ತದ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ಆದಷ್ಟು ಸಪೋರ್ಟ್ ಮಾಡ್ಲಾಗತ್ತೀರಿ. ಆ, ಈ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂಥೇಳಿ ಕೇಳ್ಕೊತೀನಿ ರೀ.
ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. Thank you for watching.